ನಮಸ್ಕಾರ ವೀಕ್ಷಕರಿಗೆ, ವೈದ್ಯಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಅಯ್ಯನಗೌಡ್ರ ಅಂತೇಳಿ ಪಾರಂಪರಿಕ ವೈದ್ಯ. ನಿಮಗೆ ಒಂದು ಸಸ್ಯದ ಬಗ್ಗೆ ಮಾಹಿತಿ ನೀಡೋಕೆ ಇಷ್ಟಪಡಕತ್ತೀನಿ, ಒಂದೆಲಗ ಅಂತೇಳಿ. ಇದರ ಉಪಯೋಗ ಏನಪ್ಪ ಅಂದ್ರೆ, ಚಿಕ್ಕ ಮಕ್ಕಳಾಗಲಿ ಅಥವಾ ಬುದ್ಧಿ ಮಾಂದ್ಯ ಮಕ್ಕಳಾಗಲಿ ಅಥವಾ ಸ್ವಲ್ಪ ನಮ್ಮ ಹಳ್ಳಿ ಒಳಗೆ ತಲೆ ಕೆಟ್ಟಗತಿ ಮಾಡ್ತಿರ್ತಾರಲ್ಲ ಅಂಥವ್ರಿಗಾಗಲಿ ಉಪಯೋಗ ಆಗುವಂಥದ್ದು. ಚಿಕ್ಕ ಮಕ್ಕಳಿಗೆ ಈ ಒಂದೆಲಗದ ರಸವನ್ನು ತಗೊಂಡು ಒಂದು ಚಮಚ ರಸ, ಒಂದು ಚಮಚ ಜೇನುತುಪ್ಪ ಸೇರಿಸಿ ಖಾಲಿ ಹೊಟ್ಟೆಯಲ್ಲಿ ದಿನ ಪ್ರತಿದಿನ ಬೆಳಗ್ಗೆ ಕೊಡೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಿಗೆ ಆಕ್ಕತಿ. ಬುದ್ಧಿಮಾಂದ್ಯತೆ ಇದ್ದವ್ರಿಗೆ ಬುದ್ಧಿಮಾಂದ್ಯತೆ ಕಂಟ್ರೋಲ್ ಆಕ್ಕತಿ. ನರಗಳ ದೌರ್ಬಲ್ಯ ಇದ್ದವರಿಗೆ ನರಗಳ ದೌರ್ಬಲ್ಯ ಕಂಟ್ರೋಲ್ ಆಗ್ತೈತಿ. ಹೀಗಾಗಿ ಈ ಒಂದೆಲಗದ ಭಾಳ ಪ್ರಮುಖವಾದಂಥ ಒಂದು ಸಸ್ಯ, ಎಲ್ಲ ಕಡೆ ಸಿಗೋದಿಲ್ಲ, ಇದು ಅಪರೂಪದ ಸಸ್ಯ ಐತಿ. ಯಾರ್ಯಾರ ನಿಮ್ಗೆ ಇದು ಸಿಕ್ಕಂತಂದ್ರೆ ತೆಗೆದುಕೊಂಡು ಬಂದು ಮನೆಯಲ್ಲಿಟ್ಟು ಇದನ್ನು ಚೂರ್ಣ ಮಾಡಿ ಆದರೂ ನೀವು ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿ ಪ್ರತಿದಿನವೂ ತೊಗೋಬೋದು, ಹಸಿ ರಸವಾದರೂ ತೊಗೋಬೋದು. ಭಾಳ ಪ್ರಮುಖವಾದಂಥದ್ದು. ನಮಸ್ಕಾರ ವೀಕ್ಷಕರೇ.